ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಸಮಾಜ ಸೇವೆ ರತ್ನ ರಾಜ್ಯ ಪ್ರಶಸ್ತಿ ಪಡೆದ ರಬಕವಿ ಶ್ರೀಮತಿ ರಾಜೇಶ್ವರಿ ಉಮದಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಗಾಯಕ ಖ್ಯಾತ ಗಾಯಕರು ಶ್ರೀ ರಾಜೇಶ್ವರಿ ಉಮದಿ ಅವರಿಗೆ ವಂದೇ ಮಾತರಂ ಲಲಿತಾ ಅಕಾಡೆಮಿ ಅವರಿಂದ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರವೀಂದ್ರ ಕಲಾಕ್ಷೇತ್ರ ಅವರ ನಯನ ಸಭಾಂಗಣ ಬೆಂಗಳೂರಿನಲ್ಲಿ ಕಾರ್ಯಕ್ರಮದಲ್ಲಿ ಗೌರವಪೂರ್ವಕ ಸನ್ಮಾನಿಸಿದರು. ನಂತರ ರಬಕವಿ ನಗರದ ಹಿರಿಯರು ಕೂಡ ನಮ್ಮೂರಿಗೆ ಗೌರವ ತಂದ ಶ್ರೀಮತಿ ರಾಜೇಶ್ವರಿ ಉಮದಿ ಅವರಿಗೆ ಕನ್ನಡ ಬಳಗ ವತಿಯಿಂದ ಗೌರವಪೂರ್ವಕ ಸನ್ಮಾನ ಮಾಡಿದರು. ಉಪಸ್ಥಿತಿಯಲ್ಲಿ ಶ್ರೀ ಚಿದಾನಂದ ಸೊಲ್ಲಾಪುರ್, ಶ್ರೀ ಬಸಪ್ಪ ಚಚ್ಗಂಡಿ, ಪ್ರಕಾಶ್ ವಜ್ರಮಟ್ಟಿ, ಅಶೋಕ್ ಹೊಸಕೋಟಿ, ಶ್ರೀಮತಿ ಮೀನಾಕ್ಷಿ ಗುರುಪತ್ರ ಉಮದಿ, ಶ್ರೀ ಬಸವರಾಜ್ ಬಡಗನ್ ಬಡಗಣ್ಣವರ್ ಮುಂತಾದವರು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಳ್, ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ನಮ್ಮೂರ ಕಲಾವಿದೆ ಶ್ರೀಮತಿ ರಾಜೇಶ್ವರಿ ಉಮದಿಯವರಿಗೆ ವಂದೇ ಮಾತರಂ ಲಲಿತಕಲಾ ಅಕಾಡೆಮಿ ಬೆಂಗಳೂರು ಕೊಡಮಾಡುವಂಥ ರಾಜ್ಯಮಟ್ಟದ ಸಮಾಜ ಸೇವಾ ಪ್ರಶಸ್ತಿ ಸಿಕ್ಕಿರುವುದು ನಮ್ಮೆಲ್ಲರಿಗೂ ಸಂತೋಷ ಸಂಗತಿ. ಈ ದಿವಸ ನಮ್ಮ ರಬಕವಿ ಎಲ್ಲ ಗೆಳೆಯರ ಬಳಗ ವತಿಯಿಂದ ಅವ್ರನ್ನ ನಾವು ಗೌರವಪೂರ್ವವಾಗಿ ಸನ್ಮಾನಿಸಿದ್ದೇವೆ. ಇದೇ ರೀತಿ ಅವರಿಗೆ ಇನ್ನೂ ಉತ್ತಮ ಉತ್ತಮ ಪ್ರಶಸ್ತಿಗಳು ಲಭಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರ್ತೇವೆ.
ಫೋಟೋ ಮಾಡ್ರೆ.
ನಮ್ಮೂರ ಕಲಾವಿದೆ ಶ್ರೀಮತಿ ರಾಜೇಶ್ವರಿ ಉಮದಿಯವರಿಗೆ ವಂದೇ ಮಾತರಂ ಲಲಿತಕಲಾ ಅಕಾಡೆಮಿ ಬೆಂಗಳೂರು ಕೊಡಮಾಡುವಂಥ ರಾಜ್ಯಮಟ್ಟದ ಸಮಾಜ ಸೇವಾ ಪ್ರಶಸ್ತಿ ಸಿಕ್ಕಿರುವುದು ನಮ್ಮೆಲ್ಲರಿಗೂ ಸಂತೋಷ ಸಂಗತಿ. ಈ ದಿವಸ ನಮ್ಮ ರಬಕವಿ ಎಲ್ಲ ಗೆಳೆಯರ ಬಳಗ ವತಿಯಿಂದ ಅವ್ರನ್ನ ನಾವು ಗೌರವಪೂರ್ವವಾಗಿ ಸನ್ಮಾನಿಸಿದ್ದೇವೆ. ಇದೇ ರೀತಿ ಅವರಿಗೆ ಇನ್ನೂ ಉತ್ತಮ ಉತ್ತಮ ಪ್ರಶಸ್ತಿಗಳು ಲಭಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರ್ತೇವೆ.